ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತು ವ್ಲಾಗನ್ನ ಸ್ಟಾರ್ಟ್ ಮಾಡೋಣ.
ಇವತ್ತು ಗುರುವಾರ, ಮನ್ಯಾಗ ಸಂತಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ, ಟಮಾಟಿ ಇಲ್ಲ.
ಗುರುವಾರ ರೀ ಇವತ್ತು. ಹ್ಮ್ ಏ ಉಳ್ಳಾಗಡ್ಡೆ ಅದಾವು, ಟಮಾಟಿ, ಹಸಿಮೆಣಸಿನ್ಕಾಯಿ, ಏನಾರ ಕಾಯಿಪಲ್ಯ ಇಲ್ರಿ.
ಟಮಾಟಿ ಇಲ್ಲನ? ಹ್ಞೂ
ಅದಕ್ಕ ಲಗು ಲಗು ಹೋಗಿ ತೊಗೊಂಡ್ಬಿಡೋಣ. ಯಾಕಂದ್ರ ಮಳಿ ಮಾಡ್ರಿ ಇವತ್ತ. ಸಂತಿ ದಿನ ಅಂತ್ರ ಮಳಿ ಬಂದಾತ ಇರ್ತೈತಿ.
ಹೌದು,
ಹಂಗಾಗಿ ಲಗುನ್ ಹೋಗಿ ತೊಗೊಂಬಂದ್ಬಿಡಣ್ರಿ.
ಬಿಸಿಲು ಹಂಗೈತಿ, ಮಳಿ ಮಳಿ ಜ್ವರ ಹಂಗೈತಿ.
ಹಂಗೈತಿ.
ಅಂಗಡಿ ಅಂತೂ ಎಲ್ಲ ಅಂಗಡಿ ಹತ್ತಾರಲ್ಲ ಕಾಣಾಕತ್ತ ಸುತ್ತಿ ನೋಡ್ರಿ ಮುಂದೆ
ಹಚ್ಚಾರ ನಿಲ್ರಿಪ್ಪ, ನಾವ್ ನೋಡಿ ಲಘು ಬಂದ್ಬಿಟ್ಟಿವಿ. ಅಲ್ಲ ಬಾಳ್ ಮಂದಿ ಈಗ ನೋಡಿದ್ರ ತುಟ್ಟಿ ಹಚ್ತಾರ ಈಗ.
ಹಂಗೆ ಹತ್ತಾರ. ನಾಲ್ಕೈದು ಗಂಟೆ ಆದ್ರೆ ಸಸ್ತ ಕೊಡ್ತಾರನೆ,
ಸಸ್ತ ಇರ್ತಾವ. ಆಮೇಲೆ ಬುಟ್ಟಿ ನಮ್ ಹತ್ತು ರೂಪಾಯಿ ಒಂದ್ ಬುಟ್ಟಿ ಅದಾವಲ್ಲ, ಈಗ ಹತ್ತು ರೂಪಾಯಿ ಒಂದ್ ಬುಟ್ಟಿ ಇರಂಗಿಲ್ಲ ಈಗ.
ಮತ್ತೆ ಹೆಂಗಿರ್ತಾವ?
ಈಗೀಗ ತಗೊಂಬಂದ್ ಹಚ್ಚಾಕತ್ತಾರ. ಈಗ ಏನಿದ್ರ ಹಾ ತುಪ್ಪ ಗಂಟ್ಲೆ ಈಗ.
ಇಪ್ಪತ್ತು ರೂಪಾಯಿ. ಹ್ಞೂ ಹೆಂಗಂತ ಕಲ್ಲಂಗಡಿ?
ಇವು ಐವತ್ತು ರೂಪಾಯಿ ಒಂದಂತ್ರಿ.
ಹಾಂ,
ಇವು ಐವತ್ತಂತ, ಅವು ಐವತ್ತಕ್ಕೆ ಎರಡು ಅಂತ.
ಈಗ ಕಡಿಮೆ ಆಗಂಗಿಲ್ಲ, ಯಾಕಂದ್ರೆ ಬಿಸಿಲು ಭಾಳ ಐತೆ.
ಇಪ್ಪತ್ತು ರೂಪಾಯಿ ಮಾಡಿ
ಸುಮ್ಮನೆ ತೊಗೊಂಡು ಹೋಗ್ಲಿ.
ಮಾಡತ್ತಾರ ತಡಿ ಅವ್ರ ವಿಡಿಯೋ ಮಾಡತ್ತಾರ.
ಹಾ, ಮಾಡು ಮಾಡು.
ಅಲ್ಲ ಅವ್ನ್ ಕೂಡ ಇಪ್ಪತ್ತು ರೂಪಾಯಿ ಮಾಡಿ ತಗೊಂತ ನಾವು ತಗೊಂತೀವಿ.
ಹೇ, ಅವರು ನಾವು ತಗೊಂತೇವೆ.
ಅಯ್ಯ
ಹಾಂ, ಬ್ಯಾಡ ತಗೋ, ಐವತ್ತು ತೊಗೊಂಬೇಡ, ದೊಡ್ಡದಾವು.
ಸೊ ನೋಡ್ರಿಪ್ಪ, ನಾವಂತೂ ಬಂದ್ವಿ ಪಟ ಪಟ ಅಂತೇಳಿ ಎಲ್ಲ ತರಕಾರಿ ತಗೊಂಡಿವ್ರಿ. ನೋಡ್ರಿ, ಕಾಯಿಪಲ್ಯ ತಗೊಳೋದು ಬಿಸ್ಲಾಗ ಭಾಳ ಮಜಾ ಬಂತ್ ನಮಗಂತ್ರ, ಹೌದಿಲ್ರಿ?
ಯಾಕೆ ಮಜಾ ಬಂತೆ?
ಬಿಸ್ಲಾಗ ಉಸ್ ಉಸ್ ಅನ್ಕೊಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರ ನಾವು ನಾಲ್ಕು ಗಂಟೆ ಮೇಲೆ ಬರ್ತಿದ್ವಿ ರೀ. ಆಮೇಲೆ ಇಲ್ಲಿ ನಿನ್ನೆ ಮಳೆ ನಾಲ್ಕು ಗಂಟೆಗಂದ್ರೆ ಸ್ಟಾರ್ಟ್ ಆಗ್ಬಿಡ್ತಲ್ರಿ. ಹಂಗಾತಂದ್ರೆ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಂಗಾಗಿ ಮನ್ಯಾಗನ ಸ್ವಲ್ಪ ಕಾಯಿಪಲ್ಯ ಇದ್ದಿದ್ದಿಲ್ಲ ರೀ. ಹೋದ ವಾರ ನಾವು ಊರಿಗೆ ಹೋಗಿದ್ವಿ. ಹಂಗಾಗಿ ಎರಡು ಹಾಕೋ ನಡಿಪ ಹೋಗ್ಬಿಡೋಣ ಅಂತೇಳಿ ಬಂದ್ವಿ ನೋಡ್ರಿ. ಈಗ ಈಗ ಹೋಗಿ ಮತ್ತೆ ಕಾಯಿಪಲ್ಯ ಎಲ್ಲ ಇಟ್ಟು ಮತ್ತೆ ಮುಂದಿನ ಕೆಲಸ ಮಾಡ್ಕೊಳ್ಳೋಣ್ರಿ.
ಮತ್ತೇನೀಗ ಮಾರ್ಕೆಟಿಗೆ ಹೋದ್ವಿ, ತರಕಾರಿ ತೊಗೊಂಡ್ವಿ, ಮತ್ತು ಮನೆಗೆ ಬಂದ್ವಿ.
ಹೌದ್ರಿ. ಹ್ಞೂ
ಈಗ ಬಿಸಿಲಾಗ ಏನರ ಸ್ಪೆಷಲ್ ಮಾಡ್ತೇನೆ ಹೊಟ್ಯಾಗ ತಣ್ಣಗಾಗೋಂಗೆ?
ಏನು ಮಾಡ್ಬೇಕು ಐತ್ ನೋಡ್ರಿ, ಕಲ್ಲಂಗಡಿ ಹೆಚ್ಚಿ ಬಿಡ್ರಿ.
ಕಲ್ಲಂಗಡಿ ಹಚ್ಲಿ?
ಹ್ಞೂ ಕಲ್ಲಂಗಡಿ
ಹ್ಞೂ,
ಮಮ್ಮಿ, ಇವತ್ತು ಬೆಂಡೆಕಾಯಿ ಫ್ರೈ, ಬೆಂಡೆಕಾಯಿ
ತಿನ್ನೋಣಂತ್ರಿ. ಹಾಂ
ಬೆಂಡೆಕಾಯಿ ಫ್ರೈ ಅಂತ ನೋಡ.
ಫ್ರೈ.
ಹೌದು ಸುಮ್ಮನೆ ಬೆಂಡೆಕಾಯಿ ಫ್ರೈ ಅಂತ ಒಂದಿನ ಮಸ್ತ್ ಮಾಡ್ತಿ.
ಮಾಡ್ತಡ್ರಿ.
ಮಮ್ಮಿ, ನಿನ್ ಕೈನ ತಿನ್ಬೇಕನ್
ನಾನು ಬೆಳಗ್ಲಿಂದ್ರ ಅಡುಗೆನ ಮಾಡಿಲ್ಲ, ಅದಕ್ಕೆ ಈಗೆಲ್ಲ ಮಾಡ್ತಂತ್ರಿ.
ಹ್ಞೂ,
ಅಲ್ಲಿ ಮಟ್ಟ ನೀವು ಕಲ್ಲಂಗಡಿ ಹೆಚ್ಚಿ. ಕಲ್ಲಂಗಡಿ ಹಾಂ ಹಾಂ
ಕಲ್ಲಂಗಡಿ ಹಚ್ಲಿ?
ನಾನು ನಿನ್ ಕೈನ ತಿನ್ಬೇಕು ಅನಿಸ್ತೈತಿ ಮಮ್ಮಿ.
ಬ್ಯಾಡ ತಮ್ಮನ್ನ, ಮತ್ತೆ ಹಂಗೆ ಮಾಡಿ ನೀನೆ ಮತ್ತೆ ದಿನ ಅಡುಗೆ ಮಾಡ್ರ ಯಾರ ನೀನೆ?
ಹ್ಞೂ
ಹ್ಮ್.
ನೋಡ್ರಿ ಇಲ್ಲಿ ನಮ್ಮ ಬೆಕ್ಕಿನ ಮರಿ ಈಗ ಮಸ್ತ್ ದೊಡ್ಡವಾಗ್ಯಾವು. ಈಗ ಹೊಟ್ಟೆ ತುಂಬ ಊಟ ಮಾಡ್ತಾವು, ಹಾಲು ಕುಡಿತಾವು. ನೋಡ್ರಿ, ಹೊಟ್ಟೆ ತುಂಬಿದ ಮ್ಯಾಗ ಜಗಳ ಮಾಡ್ತಾವು ಮೂರು ಕೂಡಿ. ನೋಡಿ ಸಂಬಂಧದಲ್ಲಿ ಕುಸ್ತು ಮುಸ್ತು ಬಿದ್ದ ಹೋಗಾವು.
ಕಬಡ್ಡಿ ಕಬಡ್ಡಿ ಅಂತವ್ರಿ ಅವು.
ಕಬಡ್ಡಿ ಕಬಡ್ಡಿ ಅನ್ನಂಗಿಲ್ಲ ಅವು, ಜಂಗಿ ನಿಕಾಲಿ ಮಾರಾಮಾರಿ ಕುಸ್ತಿ ಆಡಾಕತ್ತಾವ ಈಗ ಅವು. ನೋಡುವ ಇಲ್ಲಿ,
I
ನೋಡಿ ಇಲ್ಲಿ, ಇದು ಇದಕ್ಕೆ ಕಡಿತೈತಿ, ಇದು ಇದಕ್ಕೆ ಕಡಿತೈತಿ, ಒಟ್ಟು ಮೂರು ಕಡ್ದಾಡಕತ್ತಾವು. ಇನ್ನೊಂದೇ ಇನ್ನೊಂದಿಲ್ಲ ಐತಿ ನೋಡ್ರಿ, ಕಳ್ಳಬೆಕ್ಕ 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 ಕಳ್ಳಬೆಕ್ಕ.
ಇಲ್ಲ ಐತಿ, ಇಲ್ಲ ಐತ್ರಿ. ಮಾ ಮಾಸೂಮ್ ಐತ್ರಿ ಅದು.
ಏಯ್ ಏಯ್ ತಮ್ಮನ್ನ, ಅವ್ ಜಗಳ ಹೆಂಗೆ ಮಾಡ್ತಾವ ನೋಡ.
ಹ್ಮ್ ಹ್ಮ್
ಎರಡು ಕಾಲಲ್ಲಿ ಹಿಡಿತಾವ, ಎರಡು ಕಾಲಲ್ಲಿ ಒದಿತಾವ ಅವು. ಹಿಡ್ಕೊಂಡು ನೋಡ್ತಿರ್ಬೇಕ ನೀನು, ನೋಡ್ತೀರ
ಇದೈತ್ ನೋಡ್ಪಪ್ಪ, ಇದ ಮಾಡ್ತಿತ್ ನೋಡದು ಫಸ್ಟ್ ಅಂತ.
ಜಗಳ?
ಹ್ಮ್ ಬಂತ್ ನೋಡದು,
ನೋಡಿ ಬಂತು ಬಂತು ನೋಡು, ಅದು ಬಂತು ನೋಡಿ.
ಗಿಡತತ್ ನೋಡ.
ಚಾಲು ನೋಡಿ ಈಗ ಮೂರು ಮಂದಿ ಜಗಳ ಚಾಲು ನೋಡ. ಈಗ ಅದು ಫಸ್ಟ್ ನೋಡೋದು ಕುತ್ಕೊಂಡೆ, ಇದ್ರಾಗ ಯಾರು ಗೆಲ್ಲಾಕತ್ತಾರ ಯಾರು ಸೋಲಾಕತ್ತಾರ. ಅದ ರಫ್ರಿ ಅದ ಸಾಕತ್ತೇನೋ ಅವಕ್ಕೆ, ಸಾಕ ಸಾಕತ್ತ ಅವಕ್ಕೆ.
ಇದು ಇದು ಚಲೋ ಆತ್ ನೋಡಿ, ಇದ್ರ ಚಲೋ ಆತ, ಇದ್ರದ್ದು ಮುಗೀತ್, ಇದು ಚಲೋ ಆತ. ಮಮ್ಮಿ ಊಟ ಮಾಡಕ್ ಕುಂತಿ?
ಓಮ ಊಟ ಮಾಡಾಕತ್ತೀನಿ ನೋಡ್ತಮ್ಮನ. ಊಟ ಮಾಡ್ದೆ ನೀನ?
ಹಾ
ಹೆಂಗೈತ್ ಪಲ್ಯ, ಬೆಂಡಿಕಾಯಿ ಪಲ್ಯ ಮಸ್ತ್ ಐತ?
ಮಸ್ತಾಗಿತ್ತು ಮಮ್ಮಿ. ಅಂಥದ್ದು ಮಾಡಬೇಡತ್ತೀನಿ ನೀನು.
ಹಾಂ,
ಅದಿದು ಬೆಂಡೆಕಾಯಿ ಫ್ರೈ ಮಾಡ್ಬೇಕಾಗಿತ್ತು ನೀನು.
ಅವು ಫ್ರೈ ಮಾಡಾಕತ್ತಿದ್ರ ತಾಜಾ ಇರ್ಬೇಕು ಅವು, ಆಗ ಫ್ರೆಶ್ ಇರ್ಬೇಕು, ತೊಗೊಂಬಂದು ಮಾಡಕ್ ಬರ್ತೈತಿ. ಇವು ಸ್ವಲ್ಪ ಬಾಡ್ಯಾವ ಅವು, ಹೆಂಗ ಆಕಾವವು, ಜಿಗದಂಗ ಆಕಾವ ಅವು. ಪಲ್ಯ ಮಾಡಿದ್ರೆ ಚಲೋ ಆಕತ್ತ, ಅದಕ್ಕೆ ಪಲ್ಯ ಮಾಡ್ದೆ.
ಹೌದೇನಾ ಮಮ್ಮಿ? ಇಲ್ಲಿ ಇದು ನೋಡಿಲ್ಲೇ, ಅದ ಮಕ್ಕೊಂಡೈತೆ ಅದು ಬೆಕ್ಕ, ಅದು ಮಕ್ಕೊಂಡೈತಿ.
ಹ್ಮ್
ಅದು ಜೋಕಾಲಿ ಒಳಗೆ ಆಡಿಸ್ಕೊಂತ ಕುಂತಾಳಿಕ್ಕಿ ದೀದಿ.
ಇದೆ ಹಂಗಾಕೆ.
ನೋಡಲ್ಲೇ ಬೆಕ್ಕ ಎರಡು ಇಲ್ಲೊಂದು ಮಕ್ಕೊಂಡೈತಿ ಬೆಕ್ಕು.
ಅದಕ್ಕೂ ಒಂದ್ ಇದ್ರಾಗ ಹಾಕ. ಈಗ ನೋಡ್ರಿಪ್ಪ, ಮಳಿ ಮಾಡಂತ್ರ ಸಿಕ್ಕಾಪಟ್ಟೆ ಆಗೈತ್ರಿ. ಮಳಿ ಬರ್ಬೋದ್ರಿ, ಯಾಕಂದ್ರ ಗಾಳಿನ ಸಿಕ್ಕಾಪಟ್ಟೆ ಐತ್ರಿ. ಅಲ್ಲಿ ಮಳಿ ಮಾಡಿ ನೋಡ್ಬೋದು ನೀವು ನನ್ನ ಹಿಂದ್ಗಡೆ ಎಷ್ಟಾಗೈತೆ ಅಂತ ಹೇಳಿ. ಇಲ್ಲಿ ನೋಡ್ರಿ, ಈಗ ತಮನ್ನ ರೆಡಿ ಆಗ್ಯಾಳ್ರಿ ಇಲ್ಲಿ, ಅಲ್ಲಿ ನಮ್ಮ ಮನೆಯವ್ರು ರೆಡಿ ಆಗ್ಯಾರ್ರಿ. ಈಗ ನಾವೆಲ್ಲ ಕೂಡಿ ಎಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಮಾರ್ಕೆಟಿಗೆ ಹೊಂಟಿವ್ರಿ. ಏನು ತೊಗೊಂಬರಕ ಅಂತೇಳಿ ನಿಮ್ಗೆ ಗೊತ್ತಾಗ್ತೈತ್ರಿ. ಬರ್ರಿ ಲಗು ಲಗು ಹೋಗೋಣ್ರಿ.
ಟೈಮ್ ಆತ, ಪಾಟ್ ಪಾಟ್ ಬರ್ಬೇಕ, ಮಳಿ ಮಾಡಾಗೈತಿ, ಟೈಮ್ ಆಗೈತಿ, ಮಳೆಯಾಗೆಲ್ಲ ಸಿಕ್ಕೋಬ್ಯಾಡ್ದ, ಪಾಟ್ ಪಾಟ್ ಅಂತ ಬರ್ಬೇಕು.
ಹ್ಞೂ ಹೋಗೋಣ್ರಿ. ಹ್ಞೂ ಹ್ಞೂ ಮಳೆ ಸಿಕ್ಕೋಬೇಕಂದ್ರ ಮಜಾ.
ಮಗ ಅದು ಕರೆ ನೋಡ.
ಸಿಮ್ಮು
ಅವ್ರೇನ್ ಮಾಡಾಕತ್ತಾರಲ್ರಿ ಅಲ್ಲಿ, ಏನೋ ಮಾಡಾಕತ್ತಾರಲ್ಲ.
ಹ್ಮ್ ಏ ಮಚ್ಚ,
ಯೋ ಸಿಮ್ ಏನ್ ಮಾಡಾಕತ್ತೀರಿ? ಇರಮ್ ಗಾಳಿ ಹೊಡ್ಯಾಕತ್ತಾಳಲ್ಲ, ಇರಮ್ ಗಾಳಿ ಹೊಡ್ಯದ ನೋಡ್ರಿ ಫ್ರೆಂಡ್ಸ್, ಇದು ಗಾಳಿ ಬಿಟ್ಟಿರೋದು ಈಗ. ಸಾಕು ಬಿಡು ಸಾಕು ಇರಮ್ಮ, ಸಿಕ್ಕಾಪಟ್ಟೆ ಗಾಳಿ ಐತಿ. ಹಿರಮ್ ಗಾಳಿ ಹೊಡ್ಯಾಕತ್ತಾಳಲ್ಲ, ಅದ ಗಾಳಿ ನೋಡಿದ. ಹಿರಮ್ ಗಾಳಿ ಹೊಡ್ಯಾಕತ್ತಾಳಲ್ಲ, ಅದ ಗಾಳಿ ಈಗ ಬಿಟ್ಟಿರೋದು, ಅದ ಹೇಳಾಕತ್ತೀನಿ ನಾನು.
ಮತ್ತ ನೋಡ, ಇನ್ನು ಜೋರ್ಸೆ ಬೀಸಿದ್ರ ಸುಂಟ್ರ ಗಾಳಿ ಬಿರುಗಾಳಿ ಬೀಸ್ತೈತಿ.
ಸೋನು ಬಂದೇನ್ರ ಹೆಂಗ್ ಮಾಡಿದೆ ಮತ್ತೆ ಮಳೆ ಆಕೈತಿ.
ಹಾ
ಸೋನು ಬಂದು ಬಿಸಿದ್ರೆ ಮಳೆ ಆಕೈತಿ.
ಹೌದ
ಹಾ, ಇಲ್ಲ, ನಮ್ಮ ಹುಡುಗರು ಸ್ವಲ್ಪ ಜೋರ್ ಗಾಳಿ ಬೀಸಿದ್ರ ಸುಂಟ್ರ ಗಾಳಿ, ಬಿರುಗಾಳಿ, ಇನ್ನು ಯಾವ್ಯಾವ ಎಕ್ಸ್ಟ್ರಾ ಗಾಳಿ ಎಲ್ಲ ಬರ್ತಾವ.
ನೋಡು ನೋಡ ಹೆಂಗದಾರ ನಿಮ್ಮ ಹುಡುಗರು.
ಹ್ಮ್.
ಈಗ ನೋಡ್ರಪ್ಪ, ನಾವು ಎಲ್ಲಿ ಬಂದೀವಿ ಅಂತ ಹೇಳಿದ್ರೆ ವಿದ್ಯಾನಗರಕ್ಕೆ ಬಂದೀವಿ ರೀ. ವಿದ್ಯಾನಗರ್ಲಿಂತ್ರ ಮತ್ತೆ ಇಲ್ಲಿ ನಾವು ಮುಂದೆ ಹೊಂಟೀವಿ ರೀ. ಆಟೋಕ್ಕೆ ಬಂದಿರಿ ಇಲ್ಲಿ ಮಟ. ಇಲ್ಲಿ ಟ್ರಾಫಿಕ್ ಇದ್ದದಕ್ಕೆ ನಾವು ಮತ್ತೆ ನಡ್ಕೊಂತ ಹೊಂಟೀವಿ. ಮುನ್ನಾ ಬಂದನ್ರಿ ನಮ್ಮ ಜೋಡಿ. ಮುನ್ನಾ, ನಮ್ಮ ಮನೆಯವರು, ತಮ್ಮನ್ನ, ನಾನು ಎಲ್ಲಾರು ಕೂಡ ಹೊಂಟೀವಿ ನೋಡ್ರಿ ಇಲ್ಲಿ. ಯಪ್ಪ, ಈಗಂತ್ರ ಎಲ್ಲಿ ಸಂಜೆ ಟೈಮ್ನಾಗ ಟ್ರಾಫಿಕ್ ನೋಡ್ಬೋದ್ರಿ ನೀವು ಹೆಂಗೈತೆ ಅನ್ನೋದು. ಸಿಕ್ಕಾಪಟ್ಟೆ ಟ್ರಾಫಿಕ್.
ಸುಮ್ಮನೆ ಫೈನಲಿ I ಸೆಂಟ್ರಿಗೆ ಬಂದ್ವಿ, ಅಂದ್ರೆ ಐಫೋನ್ ಅಂಗಡಿಗೆ ಬಂದ್ವಿ. ನಿನಗೆ ನಿನಗೆ ಖುಷಿಯಾಗಿರ್ಬೇಕು ಈಗ.
ಖುಷಿ ಆಗೈತ್ರಿ, ಮಸ್ತ್ ಐತಿ.
ಹಾಂ,
ಪಪ್ಪ, ಇದ್ರೊಳಗೆ ಫೋನ್ ಯಾವ್ದು ನಂದು?
ಎಲ್ಲ ಫೋನು ತಮನ್ನ ಇವು.
ಮತ್ ಈಗ ತಗೊಳ್ಳೋದು ಯಾವ್ದು ಈಗ?
ಇವೆಲ್ಲ ಇವೆಲ್ಲ ಫೋನು ನೋಡಿ, ಇದು ಐಫೋನ್, ಇದು ಫೋನು.
ಪಪ್ಪ, ಈಗ ತಗೊಳ್ಳೋದು ಯಾವ್ದು?
ನಾವು ತೊಗೊಳೋದು ಇಲ್ಲ ಐತೆ ನೋಡ.
ಇದ.
ಹ್ಞೂ, ನಾವು ತೊಗೊಳಕತ್ತದ್ದು ಈ ಫೋನ್.
ಇದ ಕೊಡಲ್ಲ, ಬೇರೆ ಕೊಡ್ತಾರಲ್ಲ ಒಳಗೆ.
ಸುಮ್ಮನೆ ನಮ್ಮದು ಭಾಳ ದೊಡ್ಡ ಕನಸಿತ್ತು, ಐಫೋನ್ ಹಿಡಿಬೇಕು, ಐಫೋನ್ ಯೂಸ್ ಮಾಡ್ಬೇಕು, ಐಫೋನ್ಲೇ ಬ್ಲಾಗ್ ಮಾಡ್ಬೇಕಂತೇಳಿ. ಬಟ್ ಅದು ಇವತ್ತು ಕನಸು ನನಸಾತೆ.
ಹಾಂ ರೀ,
ಹಾಂ, ನೀವು ಓಪನ್ ಮಾಡಿ. ಆ್ಯಕ್ಚುಲಿ ಇದು ಐತಲ್ಲ, ಇದು ಏನಂತಾರದ ಮೊಬೈಲ್ ಅನ್ಬಾಕ್ಸಿಂಗ್ ನಮ್ಮ ಅವ್ರ ಕೈಲೇ ಮಾಡಿಸ್ಬೇಕಂತ ನನಗೆ ಮನಸ್ಸಿತ್ತೆ. ಬಟ್ ನಮ್ಮ ಅವ್ರ ಅಂಗಡಿ ಹಚ್ಚಾರಲ್ಲಿ, ಅವ್ರು ಬರೋಂಗಿಲ್ಲ. ಆಮ್ಯಾಗ ಅದಕ್ಕೆ ಇಮೇಲ್ I D ಎಲ್ಲ ಹಾಕಬೇಕು. ಸೊ ಹಿಂಗಾಗಿ ಅನ್ಬಾಕ್ಸಿಂಗ್ ಮಾಡಬೇಕು.
ಇಲ್ಲೇ ಮಾಡಿ ಹಾಕಿಸ್ಕೊಂಡು ಹೋಗೋಣ.
ಹ್ಞೂ, ನೀನೇ ಮಾಡಿಬಿಡ.
ನೀವು ಮಾಡ್ಬೇಕಿಲ್ಲ.
ಇಲ್ಲ, ನೀನು ಮಾಡೆ.
ಫೋನ್ ನಂಬರ್ ಹೇಳಿ ಸರ್.
ಬೇಕು ಬರತ್ತಿಲ್ಲ,
Triple eight zero four three five triple seven.
ಜಗ್ ಬೇಡ ಸರ್ ಅಂತೇಳಿ.
ಒ ಟಿ ಪಿ ಬಂತು ಇದೇ ನಂಬರ್.
ಹಾಂ, ಅದನ್ನು ಜಗ್ಗಿ
ಐಫೋನ್.
ಸರ್, ಒಂದು ಎರಡೇ ನಿಮಿಷ ಬಂದೆ ಸರ್. ಬಂದೆ ರಜಾ ಬಂದೆ, ಒಂದು Ten minutes.
Wow, iPhone.
ಹಾಂ
Oh wow, iPhone.
sir. Eight four seven two.
ಈಗೇನು ಮುನ್ನ ಕೊಡ್ಸಾತಾನೇನ್ರಿ ನಮಗೆ?
ಕೊಡ್ಸಾಕತ್ತನಲ್ಲ, ಮತ್ತು ಕೊಡಿಸ್ಯಾನ ಈಗ.
ಹ್ಞೂ
ಲಾಸ್ಟ್ ಟೈಮ್ ಸುಮ್ಮನೆ ಅಂಗಡಿಗೆ ಬಂದು ನಾವು ಏನು ಮಾಡಿದ್ದೇಳೆ, ಮುನ್ನಂದು ಫಿಫ್ಟೀನ್ ಓದಿದ್ವಿ.
ಹ್ಞೂ
ಈ ಸಲ ಬಂದು ಸಿಕ್ಸ್ಟೀನ್ ಹಾಕತ್ತೀವಿ ನಾವು.
ಸಿಕ್ಸ್ಟೀನ್ ಒಯ್ಯಾಕತ್ತೀವಿ.
ಜಸ್ಟ್ ಸೆವೆಂಟೀನ್ ಬರುವಂತ ಅದು ಮಾಡಲಿ.
ಹ್ಞೂ
ಸೆವೆಂಟೀನ್ ತಡಿಯೋ, ಮಾರ್ಕೆಟ್ ಬರ್ಲಿ ಫಸ್ಟ್ ಅದೇ.
ಫೈನಲಿ ನಾವು ಈಗ ಐ ಸೆಂಟರ್ಲಿಂತ್ರ ಹೊರಗೆ ಬಂದಿರಿ, ಫೋನು ತೊಗೊಂಡಿರಿ. ಈಗ ಏನಪ್ಪ ಅಂತ ಹೇಳಿದ್ರ ಸ್ವಲ್ಪ ಇದಕ್ಕೆ ಹೋಗೋಣ್ರಿ, ಸಿ ಬಿ ಟಿಗೆ ಹೋಗಿ ಅದಕ್ಕೆ ಒಂದು ಸ್ವಲ್ಪ ಕವರ್ ಆಮೇಲೆ ಗ್ಲಾಸ್ ಹಾಕಿಸ್ಬೇಕಂತ್ರಿ ಸೇಫ್ಟಿ. ಸೊ ಹಾಗಾಗಿ ಈಗ ಹೋಗಾಕ ಇಲ್ಲೇ ನಿಂತೀವ್ರಿ.
Mummy, iPhone.
ಹ್ಞೂ ಸೊ ಇವಾಗ ನೋಡ್ರಿ, ನಾವ್ ಎಲ್ಲದೀಪ ಅಂತ ಹೇಳಿದ್ರ ಬಿಗ್ ಮಿಶ್ರಾ ಪೇಡ ಅಂಗಡಿ ಮುಂದೆ ನಿಂತೀವ್ರಿ. ಯಾಕಂತ ಹೇಳಿದ್ರ ಪೇಡೆ ತಗೊಂಡ್ ಹೋಗೋಣನ್ರಿ.
ಹೇಳಿ.
ಅದು ಬಿಟ್ಟು
ಆ್ಯಕ್ಚುಲಿ ಹೆಂಗೈತ್ರಿಪ್ಪ ಅಂದ್ರೆ ಮುನ್ನ ಬಂದಿದ್ದಾರೆ ನಮ್ಮ ಜೋಡಿ, ಅವ್ರ ದೋಸ್ತನ್ ಕರ್ಕೊಂಬಂದಿದ್ ನಾವ.
ಹಾ
ಗಾಡಿ ಕೊಟ್ಟೆ ಅವ್ರ ದೋಸ್ತಿಗೆ ಕರ್ಕೊಂಬರ್ತಾನ ಈಗ ಅವ.
ಮತ್ತ ನಾವ್ ಅಲ್ಲಿ ಹೋಗ್ತೀವಲ್ರಿ ಸಿ ಬಿ ಟಿಗೆ, ಅದಕ್ಕೆ ಮುನ್ನ ಆ ಗಾಡಿ ಕೊಟ್ಟು ಮತ್ತೆ ಅವ್ರನ್ನ ಕರ್ಕೊಂಡ್ ಬರ್ತೀನಿ ತಡೋ ನನಗೆ ಬಿಟ್ಟು ಹೋಗಕ್ ಅಂತ ಹೇಳಿ. ಸೊ ನಾವು ಮುನ್ನ ಸಂಬಂಧ ಇಲ್ಲ ವೇಟ್ ಮಾಡತ್ತೀರಿ, ಮುನ್ನ ಬರೋದೊಂದು.
ಈ ಮುನ್ನ ಬರೋ ಮಟ್ಟ ವೇಟಿಂಗ್ ಈಗ.
ಟ್ರಾಫಿಕ್ ಅಂತ ನೋಡ್ಬೋದ್ರಿ ಇಲ್ಲಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ರೀ. ಆ ಕಡೆನು ಈ ಕಡೆ ಗಿಜಿ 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 ಅಂತೈತ್ ನೋಡ್ರಿ.
ಹಿಂಗ ಸೀದಾ ಅದು ಸಿರುಪಾಲ್ ಕುಡಿದೆ.
ತೋಳನ್ಕೆರೆ ಬರ್ತೈತ ಅದಿಲ್ರಿ,
ಹಾಂ, ತೊಳುಕೆಲ್ಲ ಸಿರುಪಾಲ್ ಬರ್ತೈತಿ.
ಅಲ್ಲೇ ಐತಿ ಬೋರ್ಡ್, ತೋಳನ್ಕೆರೆನೂ ಬರ್ತೈತಿ.
ಹೌದು,
ಸರಿಪ್ಪ ನಮ್ಮ ಮುನ್ನ ಬಂದ ಮುನ್ನ ನಾವ್ ಹೋಗನ್ರಿ. ಈಗ ನೋಡ್ರಿಪ್ಪ ನಾವು ಫೋನ್ ತಗೊಂಡು ಆಮೇಲೆ ಇಲ್ಲಿ ಶಾ ಬಜಾರ್ಗೆ ಬಂದು ಸ್ವಲ್ಪ ಇವು ಇದ್ದವ್ರು ತಗೊಳವು ಅವನ್ನೆಲ್ಲ ತಗೊಂಡು ಮನೆಗೆ ಹೋಗ್ಮಟ ಅಂದ್ರೆ ಟೈಮ್ ಈಗ ಹತ್ತುವರೆ ಆಗೈತ್ರಿ. ಹೊಂಟಿದ್ವಿ ನಾವು ಆಟೋ ತಗೊಂಡು. ಆದ್ರೆ ನೋಡ್ರಿ ನಡಕ ಆಟೋ ಪಂಚರ್ ಆಗ್ಬಿಡ್ತ್ರಿ. ಹಂಗಾಗಿ ಇನ್ನೊಂದು ಆಟೋ ನೋಡೋಕೆ ನಿಂತೀವಿ ನೋಡ್ರಿ ನಾವು. ಎಷ್ಟೊತ್ತಾತ್ರಿಪ್ಪ ಟೈಮ್, ನಾವು ಬಂದದ್ದು ಏಳು ಗಂಟೆಗೆನ ಬಂದೀವಿ ನೋಡ್ರಿ. ಟೈಮ್ ಹತ್ತುವರೆ ಆತು, ಇನ್ನಾದ್ರೆ ಇಲ್ಲೇ ಅದೀವ್ರಿ ನಾವು. ಏನ್ರಿ ಇದು?
ಹ್ಞೂ, ಗಾಡಿ ಪಂಚರ್ ಆಯ್ತಂತೆ.
ಹಾ ಗಾಡಿ ಪಂಚರ್ ಆತಂತಲ್ರಿಪ್ಪ ಪಾಪ. ಹ್ಮ್ ಮುನ್ನ ಏನಾತ? ನೋಡ್ರಿ ಫ್ರೆಂಡ್ಸ್, ಟೈಮ್ ಆಗಲೇ ಒಂಬತ್ತು ಗಂಟೆ ಆಗಕ್ಕೆ ಬಂತ್ರಿ. ನಿನ್ನೆ ರಾತ್ರಿ ಎಷ್ಟು ಬಂದು ಎಷ್ಟು ಗಂಟೆ ಬಂದಿಪ್ಪ ನಾವು ಅಂತ ಹೇಳಿದ್ರೆ ಹನ್ನೊಂದು ಗಂಟೆ ಆಗಿತ್ತು ನೋಡ್ರಿಪ್ಪ ನಾವು ಮನೆಗೆ ಬಂದಾಗ. ಆಮೇಲೆ ನೋಡ್ರಿ ಇಲ್ಲಿ ನಿನ್ನೆ ನಾನು ಪಡ್ಡಿಗೆ ಹಾಕಿದ್ದೆ ರೀ. ಆಮೇಲೆ ರಾತ್ರಿ ಎಲ್ಲ ಬಂದು ಮತ್ತು ಇದನ್ನೆಲ್ಲ ಮಿಕ್ಸಿಗೆ ಹಾಕಿದ್ಲ ನಮ್ಮ ಸಾನಿಯ. ಆಕೆ ನಿನ್ನೆ ಮಳೆ ಬರಾಕತ್ತೈತಿ ಅಂಥೇಳಿ ಗುಡ್ಗಕತ್ತಿರ ಅಂದ್ರೆ ತಳಗಾದಳ್ರಿ ಆಕಿ, ಮ್ಯಾಲೆ ಬಂದೇ ಇಲ್ರಿ. ಹೆದ್ರ ಹೆದರ್ತಾಳ್ರಿಪ್ಪ ಆಕಿ ಒಬ್ಬಾಕಿ ಮ್ಯಾಲೆ ಬರಾಕ. ಮತ್ತು ನಾವು ಬಂದ್ಮೇಲೆ ಹೇಳಿದೆ ಹಾಕಿದ್ಲು ರೀ. ಆಮೇಲೆ ನೋಡ್ರಿ ಈಗ ಇಲ್ಲೆಲ್ಲ ಈಗ ಚಟ್ನಿ ರೆಡಿ ಮಾಡ್ಕೊಂಡೀನಿ ರೀ. ಕೊಬ್ಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಅದನ್ನೆಲ್ಲ ಹಾಕಿ ಇಲ್ಲಿದು ಮಸಾಲೆಗೆ ರೀ ಮಸಾಲೆ ಪಡ್ಡು ಮಾಡಾಕತ್ತೇನೆ ರೀ. ಅದಕ್ಕೆ ಕೊತ್ತಂಬರಿ, ಹಸಿ ಕರಿಬೇವು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಅಲ್ಲ ಹಾಕೀನಿ ರೀ, ಬೆಳ್ಳುಳ್ಳಿ ಹಾಕೀನಿ ರೀ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹೆಚ್ಚಾಕೀನಿ ರೀ ಒಂದು ನಾಲ್ಕು ತಳಗ. ಈಗ ಅಷ್ಟು ಈಗ ಈಗ ಸ್ವಲ್ಪ ಉಪ್ಪೊಂದು ಜೀರಿಗೆ ಹಾಕ್ಯಂದು ಮಿಕ್ಸಿಗೆ ಹಾಕ್ತೇನೆ ರೀ. ಈಗ
ಸುಮ್ಮನೆ ನೋಡಿಲ್ಲಿ ಮಕ್ಕಳ ಸೈನ್ಯ, ಸೋನು, ಹಿರಮ್, ಅಮ್ಮು, ತಮನ್ನಾ, ಅಲ್ಲಿ ಬೆಕ್ಕಿನ ಮರಿಗಳು. ಈಗ ನಾಷ್ಟಕ್ಕೆ ಏನು ಮಾಡತ್ತಿ? ಒಟ್ಟು ಮಾಡತ್ತೇನೆ ಈಗ. ಆಮ್ಯಾಗ ನಮ್ಮ ಆ್ಯಕ್ಟ್ರು ಬಂದಾರೆ ಹ್ಞೂ ಧಾರವಾಡಲಿಂತ್ರ.
ಬಂದಾರ್ರಿ? ಹಾಂ, ಅವ್ರಿಗೂ ನಾಷ್ಟ ಕೊಡ್ಬೇಕು.
ಪಟಾಫಟ್ ಅಂತೇಳಿ, ಹಾಂ, ಪಟಾಫಟ್ ಅವ್ರು ನಾಷ್ಟ ಕೊಟ್ಟೆ, ನಾವು ನಾಷ್ಟ ಮಾಡ್ಕೊಂಡೆ
ಹಾಂ ಹ್ಞೂ
ಸೆಂಟಿಮೆಂಟ್ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೋಣಂತೆ.
ಇಲ್ಲಿ ನೋಡ್ರಿಪ್ಪ, ಈಗ ನಾವು ಎಲ್ಲಿ ಬಂದಿದ್ದೀಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ಹೆಬ್ಬಳ್ಳಿ ರೋಡ್ ಐತಲ್ರಿ, ಟ್ರೈನ್ ಹಳಿ ದಾಟಿ ಅಲ್ಲಿ ಬಂದಿದ್ರು ನಾವು. ಇಲ್ಲಿ ಒಂದು ಹೊಲ ಐತ್ರಿ, ಆ ಹೊಲಕ್ಕೆ ಬಂದಿದ್ರಿ. ಯಾಕಂತ ಹೇಳಿದ್ರೆ ನಾವು ಒಂದು ಸೆಂಟಿಮೆಂಟ್ ವಿಡಿಯೋ ಮಾಡತ್ತಿದ್ವಲ್ರಿ, ಅದ್ರದ್ದು ಒಂದು ಸೀನ್ ಇತ್ರಿ ಇಲ್ಲಿ ತೊಗೊಳೋದು. ಸೊ ಹಾಗಾಗಿ ನಾನು, ಸಾನಿಯಾ, ತಮ್ಮಣ್ಣ, ನಮ್ಮ ಮನೆಯವರು, ಆಮೇಲೆ ಕಾಮಿಡಿ ಆ್ಯಕ್ಟ್ ಮಾಡಕ್ಕೆ ಬಂದಾರಲ್ರಿ ಆ ಅಣ್ಣಾರೊಬ್ರು, ಎಲ್ಲಾರು ಕೂಡಿ ಬಂದಿದ್ವಿ ನೋಡ್ರಿ. ಈಗ ಸೀನ್ ಮುಗಿಸ್ಕೊಂಡು ಮನೆಗೆ ಹೊಂಟೀವ್ರಿ.
ಮಮ್ಮಿ,
ಓ
ನಾನು ಐತಲ್ಲ ಬಾಂಡೆ ತಿಕ್ಕಿ, ನೀ ಬಾಂಡೆ ತಿಕ್ಕಿ ನಾನೆಲ್ಲ ಒಳಗಿನ ಕಸ ಹೊಡಿದು, ಈ ಮತ್ತು ಹೊರಗಿನ ಕಸ ಹೊಡಿದು, ಮತ್ತಲ್ಲೇ ನೀರು ಹಾಕಿ ಎಲ್ಲ ಹಾಕಿದ್ ನೋಡಿ ಮಮ್ಮಿ.
ಹಾಂ ಹ್ಞೂ ಹ್ಞೂ
ಮತ್ತು ಅವು ಚಪ್ಪಲ ಎಲ್ಲೆಲ್ಲ ಇಡ್ತಾರಂತಂದು ಮತ್ತು ನಾನು ಇಲ್ಲಿ ತೊಂಬಂದು ಹಾಕಿದೆ ಚಪ್ಪಲ್.
ಚಲೋ ಆತು. ವೆರಿ ಗುಡ್.
ಕೊಡು ಐದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಕೊಡು,
ಹಾಂ ಕೊಡ್ತಾನೆ ಐದು ಸಾವಿರ ರೂಪಾಯಿ.
ಕೊಡ್ಬೇ.
ಏನದು? ನನಗೆ ನನಗೆ ಅದಕ್ಕೆ ಏ
ಗಿಫ್ಟ್ ಬಾ, ಬರ್ಡೇ ಗಿಫ್ಟ್ ಬಾ, ಬರ್ಡೇ ಗಿಫ್ಟ್.
ಇರ್ಲಿ ತಗೋರಿ, ಏ ಇರ್ಲಿ ತಗೋರಿ ಬಾಬಾ, ಇರ್ಲಿ ಇರ್ಲಿ.
ಏ ಆತ್ ಬಿಡ.
ಆಶೀರ್ವಾದ ಮಾಡ್ರಿ ಬಾಬಾ.
ಎದಕ್ಕೆ ನೀವು
ಏ ಏನೈತೆ?
ಚಲೋ ಚಲೋ ಇಲ್ಲ ಅಂತೇಳಿ, ಚಲೋ ಇಲ್ಲ ಅಂತೇಳಿ.
ನೀವು ನನಗೆ ಮಾಡ್ರಿ, ನೀವು ನನಗೆ ಮಾಡ್ಬೇಕು.
ಏ
ಚಾಚಿ ಹಂಗ ರುಚ್ಬೇಡವ, ನಮಗೆ ಪಾರ್ಟಿ ಕೊಡು ಫಸ್ಟ್.
ನಾ ಪಾರ್ಟಿ ಕೊಡ ಅಂತ ಹೇಳಿ
ಫಸ್ಟ್ ನೋಡ್ರಿ.
ಐಫೋನ್ ಇದು
ಇವ್ರ ಪೇರೆಂಟ್ ಬಂದಿಲ್ಲ ಇನ್ನು.
ಹಾಂ ಬಾಬಾ.
ಇದೇನಿದು ಹಿಂಗೆ ಬಿಚ್ಚೋದು? ಇದು ಸಿ ಟು ಸಿ ಐತಲ್ವ ಇದು?
ಬೇಗ ಬಾ ಬಾಬಾ,
ಸಿ ಟು ಸಿ ಐತಿ.
ಹಾಂ, ಸಿಪಿನ್ನು.
ಮೊಬೈಲ್ ಚಾಚಿ, ಮೊಬೈಲ್ ಮಾತ್ರ ಮಸ್ತ್ ಐತ್ರಿ.
नहीं, दोनों साइड में सी टू सी चाहिए तो
ಹ್ಞೂ.
ಚಲೋ ಐತೆ.
ವಾವ್, ಏನ್ರಿ ಚಾಚಿ,
ನಿನ್ನೆ ನೀವು ಹೋಗೇ ಬಿಟ್ಟಿದ್ರು ರಾತ್ರಿ ಎಷ್ಟು ಹತ್ತುವರೆಗೆ ಲಾಭ ಉಣ್ಣಾಕತ್ತಿದ್ರು ನೋಡು ಅವ್ರು. ಅವಾಗ ಬಂದು
ಇದ್ರೊಳಗ ಜಾಸ್ತಿ ಸಬ್ಸ್ಕ್ರೈಬರ್ ಬರ್ಲಿ ನಿಮಗೆ ಇದ್ರೊಳಗ.
ಯಾ ಯಾ
ಮಾಡ್ರಿ, ದುವಾ ಮಾಡ್ರಿ, ಚಾಲೂ ಮಾಡ್ರಿ. ಉಫ್ ಜರ ಕೂಡ ಲಾಭ ಕೊಡ.
ಏ ನಿನಗೇನ್ ಮಾಡಲ್ಲ.
ಸುಮ್ಮನೆ ನಸ್ರಿನ ದುವಾ ಮಾಡಾಕತ್ತಿಲ್ಲ, ಜಾದು ಮಾಡಾಕತ್ತಾಳೆ.
ಹಾ ಉಫ್ ಅಂತ ಚಲೋ ಐತೆ.
ಬರತ್ತ ಬಾರಿ ಐತಿ ಫೋನ್, ಮಸ್ತ್ ಐತಿ. ಇದೇನು ಚಾಚಿ?
ಆ ವಯರ್ ಮಾ ಚಾರ್ಜಿಂಗ್ ವಯರ್ ಅದು.
ಇದು
ಹ್ಮ್
नहीं, मेरे पास है वायर,
ಹ್ಮ್
ಅದ್ರದ್ದು ಇದು ಗಡ್ಡೆ ಎಲ್ಲ ಐತಿ.
सी टू सी लेकर मैं
देखिए
ಅಯ್ಯೋ, ಕಲರ್ ಮಸ್ತ್ ಐತಲ್ಲ ಚಾಚಿ.
ಕಲರ್ ಚಲೋ ಐತಲ್ಲ. ನೀಲಿದೊಂದು ಐತೆ ಚಾಚಾ ಐತ ತಗೊಂತ ಚಂದ ಐತ.
ಏನೋ ಭಾಳ ಇದನ್ ಮಾಡಿ ಮಾಡತ್ತೀರಿ, ಒಳ್ಳೆ ಪ್ರಯತ್ನ ಮಾಡ್ರಿ.
ಹ್ಞೂ
ಆ ಮ್ಯಾಗಿನ ಅಲ್ಲ ಸುಮ್ಮನೆ ಮ್ಯಾಗಿನ ಪೇಪರ್ ತೆಗೆದ ತೋರ್ಸೋದ, ತೆಗೆದ ತೋರ್ಸೋದ, ತೆಗೆದ ತೋರ್ಸೋದ.
बालाजी को
ಅಲ್ಲ
ಚಲೋ ಐತಿ. ಇಷ್ಟ ಇದನ್ನ ತಗೋ ಕೊಡ್ಬಾರ್ದಿತ್ತು ನನಗೆ ನೀನು.
ಏನು
ಗಿಫ್ಟೆ.
ಹ್ಮ್ ಹಾಂ,
ಇರ್ಲಿ ತಗ, ಮಕ್ಕಳಿಗೇನು ಹೆಚ್ಚಿನಲ್ಲ.
okay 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 वो आने के बाद मुझे कॉल करो तो मैं जाके
ಇಲ್ಲೇ ನೋಡತ್ತೀರಿ, ಇಲ್ಲಿ ನೋಡು, ಇಲ್ಲೇ ನೋಡತ್ತಿ.
<laughs>
ಅಲ್ಲ ಮಕ್ಕಳು ಕೂಡ
ಇಷ್ಟು ಗಿಫ್ಟ್ ಬೇಡ ಅನ್ನತ್ತೀನ, ಇಲ್ಲೇ ನೋಡತ್ತಾಳ.
मैं कल मुझे फोन करके
ಮಕ್ಕಳು ದುವಾ ಮಾಡ್ರಿ. ಏ ತಗ ಬಾಯ್,
ಏನ್ ದುವಾ ಮಾಡಿ ಹಂಗ ವಯತ್ತಿ.
ದುವಾ ಮಾಡಿ ಕೊಡ ಬಾಯ್.
ನೋಡ್ರಿ, ಉನ್ಕಲ್ ತಾಜ್ನಗರ ಒಳಗೆ ಮಸ್ತ್ ಮಳೆ ಆಗೈತಿ, ರೋಡೆಲ್ಲ ಹಸಿ ಆಗ್ಬಿಟ್ಟೈತಿ. ಇವತ್ತು ಸ್ವಲ್ಪ ಚಲೋ ಆತು ಮಳೆ.
ಹ್ಞೂ ಮಸ್ತ್ ಆತ್ರಿ ಒಂದು.
ಹ್ಞೂ, ಮತ್ತೆ ಮತ್ತೆ ಗಾಳಿ ಬೀಸ್ತೆ, ಆಟೋಮೆಟಿಕ್ ಮಳೆ ಕಡಿಮೆ ಆತೆ.
ಹ್ಞೂ ಹ್ಞೂ ಅಟ್ಲೀಸ್ಟ್ ಒಂದು ತಾಸರ ಹೊಡೆದತ್ರಿ ಮಳೆ, ಬಿಟ್ಟು ಬಿಡ್ಲಿಲ್ಲಂಗೆ ಚಲೋ ಆಗೈತೆ ಒಟ್ಟು.
ಹ್ಞೂ ಹ್ಞೂ
ಮನೆ ಬಂದ್ರನ ಮನೆವ ಮಳೆ ಜಗ್ಗ ಬರಾಕತ್ತೈತ್ರಿಪ್ಪ.
ಹ್ಞೂ, ಮನೆಗೆ ಬನ್ನಿವ. ಯವ್ವ, ದೊಡ್ಡ ಮಳೆ ಬಿಡವ್ವ.
ಹ್ಞೂ ನಾವು ಚಾಚಿ ಕೇಳಿದ್ವಿ, ಇಲ್ಲ ಅಂಗಡ್ಯಾಗ ಅದಾರ ಅಮ್ಮ ಅಂದರೆ ನಾವು ಅಲ್ಲಿ ಹೋಗಿದ್ದೀವಿ ರೀ.
ಇಲ್ಲ, ಬಂದ್ವಿ.
ಹ್ಞೂ ಅದು ಅಂಥ ಮಳೆಗೆ ಹೆಂಗೆ ಕುಂದಿರ್ತೀರಿ?
ಹ್ಞೂ.
ಗುಡುಗು ಸಿಡ್ಲು ನೋಡಿದ್ರಿಲ್ರಿ?
ಹೋಗ ಯವ್ವ, ಬ್ಯಾಡವ್ವ ಇವಾಗ. ಇಲ್ಲಿ ಮಟ ನೀರು ಬಂದಿತ್ತು ಅಲ್ಲಿ ಕ ಇದ್ರ ಹತ್ತ ಹೋಗಿ ಕುಂತಿದ್ದೆ.
ಹೌದ್ರಿ? ನೋಡ್ರಿ.
ತೋಸ್ಕೊಂಡು ತಪ್ಪಡೆ ಅದೇ ಬಂದು ನೀರು ಇಟ್ಟಿದ್ದು ಜಳಕ ಮಾಡಿದೆ.
ಹ್ಞೂ ಚಲೋ ಆತು ಬಿಡು ಮಾಮ. ಇನ್ನೂ ಗುಡುಗಾಕತ್ತೈತೆ ನೋಡ್ರಿ.
ಇನ್ನೂ ಗುಡ್ಗಾಕತ್ತೈತಿವ.
ಹ್ಞೂ ದೊಡ್ಡ ಮಳೆ ರೀ.
ದೊಡ್ಡ ಮಳೆ ಬಿಡ ಇವತ್ತಿಂದು.
ಜೆರಾಕ್ಸ್ ಮಾಡ್ಸ್ಕೊಂಬಂದಿರಪ್ಪ. ಹ್ಞೂ ಅಲ್ಸಿದ ಇದು ಮೈಲಾರಜ್ಜನ ಗುಡಿ ಕಡೆ.
ಮಡಿಸ್ಕೊಂಬಂದೇವ. ಹ್ಞೂ.
ನಾವು ನಿನ್ನೆ ರಾತ್ರಿ ಹತ್ತುವರೆಗೆ ಬಂದಿರಿ, ಅವಾಗ ಹೋದಾರ.
ಹೌದಾ?
ಹ್ಞೂ ಸೀದಾ ಆಟೋ ತೊಗೊಂಡು ಅಲ್ಲೇ ಹೋದಿರಿ ನಾವು.
ಈ ಭಾಳ ಹೊತ್ತಲ್ರಿ. ಹ್ಞೂ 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 ಚಲೋ ಆತು ಬಿಡು.
ಮುಂಜಾನೆ ಹೋದ್ರೆ ಆತು ಬಿಡ್ರಿಪ್ಪ ಅಂತೇಳಿ ಮುಂಜಾನೆ ವೀಡಿಯೋ ಮಾಡಾಕತ್ತಿದ್ದು ರೀ, ಹಂಗಾಗಿ ಬಂದಿರಿ. ಕೊಡ್ರಿ ಅಮ್ಮಗೆ ತೋರಿಸ್ರಿ.
ಏನು ತಂದ್ರಿ?
ಫೋನ್ ತೊಗೊಂಬಂದೆ ನೋಡ್ರಿ.
ಹೌದವ್ವ.
ಅವು ಜ ಇವು ಜೆರಾಕ್ಸ್ ರೀ, ಅವು ಜರ ಜೆರಾಕ್ಸ್ ರೀ ಅವು. ನಾಳೆ ಸಂಗಿ ಕೊಡಕ್ಕೆ.
ಜರ ಜರ
ಹ್ಞೂ ಇದು ಹಾಳೆ ತೆಗಿಮ್ಮ ಮುಂದಿಂದ. ಹ್ಞೂ ತೆಗೀರಿ.
ಇದನ್ನ ಅಯ್ಯೋ ಹೌದಲ್ವೇ?
ಹಾಂ
ಊಟ ಮಾಡಿ.
ಹ್ಞೂ ಹೋಗ್ತಕ್ಕನ್ನಕ್ಕ ಅಯ್ಯೋ ಐತಪ್ಪ, ಮಸ್ತ್ ಐತಲ್ವೇ ಫೋನು?
ಹಾಂ ಹಂಗೆ ಚಲೋ ಐತಮ್ಮ.
ಹ್ಞೂ ಫೋನ್ ಮಸ್ತ್ ಐತಿವ.
ನಮಗೆ ಅವು ಕಾಮಿಡಿ ವಿಡಿಯೋ ಅದು ಮಾಡಕ್ಕೆ ಬೇಕಲ್ರಿಪ್ಪ, ಅದೊಂದು ಸ್ಟ್ರಕ್ ಬರಾಕತ್ತೈತೆ ರೀ, ಹಂಗಾಗಿ ತೊಗೊಂಬಂದಿವಿ ರೀ.
ಬೇಕವಾ? ಹ್ಞೂ ಚಲೋ ಐತಿ ಬಿ ಇದು, ಮಸ್ತ್ ಐತಿ ನೋಡು, ಚಲೋ ಆಗೈತಿ ಈಗ.
ಹ್ಞೂ ಇಲ್ರಿ, ಇನ್ನು ಇದಕ್ಕೆ ಹೊಂಟಿವಲ್ರಿಪ್ಪ, ಅಲ್ಲಿಗೆ ಹೋಗೋ ಮುಂದೆ ದೇವ್ರದ ಚಾಲು ಮಾಡಿದ್ರಾತ ಅಂತೇಳಿ ಇಟ್ಟಿರ್ತಾಗ ನಿಮ್ಮ ಕಡೆ ಬಂದು ತೋರಿಸಿ ದುವಾ ಮಾಡ್ಸ್ಕೊಂಡು ಹೋದ್ರ ಅಂತ ಬಂದಿರಿ ನಾವು.
ಹ್ಞೂ ಹೌದನ? ಚಲೋ ಆತವಾ ಇವ. ಬಿ ಫಾತ್ಮನ್ ದುವಾದಿದ್ದ, ಮಲಿಕ್ ಚಾನ್ ಬಾಬಾಗ ದುವಾದಿದ್ದ ಅಗದಿ ಚಲೋ ಆಗ್ಲಿವಾ. ಒಂದೊಂದು ಲಕ್ಷ ಅಲ್ಲ, ಹತ್ತು ಹತ್ತು ಲಕ್ಷ ಈ ಫೋನ್ಲಿದ್ದ ಹೋಗ್ಲಿವಾ ಮುಂದೆ. ಇದ್ರಲ್ಲಿದ್ದ ದೊಡ್ಡ ಬಿ ಫಾತ್ಮಂದ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ನಮ್ಮ ಮಂದಿಯವ್ರ ಹಿರೇಕುಂಬಿ ನಾನಾಗ ಆಶೀರ್ವಾದ, ಮಲಿಕ್ ಜಾನ್ ಬಾಬಾಗ ಆಶೀರ್ವಾದದಿದ್ದ ಚಲೋ ಹೋಗ್ಲಿ ಇದು ಫೋನ್ ಮುಂದೆ ಇದ್ರಲ್ಲಿದ್ದ.
ಹ್ಞೂ
ಹಾಂ
ಹ್ಞೂ ಚಲೋ ಐತಲ್ಲಮ್ಮ.
ಮಸ್ತ್ ಐತಿವ ಫೋನ್.
ಈಗಲ್ರಿ ಬಾಬಾ, ನಿನ್ನೆ ಹೋಗಿದ್ವಲ್ರಿ ಇಲ್ಲಿಂತ್ರ ಹೇಳಿ, ನಿನ್ನೆ ಹೋದಾಗ್ರಿ ಅದು.
ಟೈಮ್ ತೋರಿಸ್ತದೆ ನೋಡಿ, ಎಂಟು ಗಂಟೆ ಆತು ನೋಡಿ ಕರೆಕ್ಟ್.
ಹ್ಞೂ ಎಂಟೂವರೆ ರೀ. ಅದ್ರಾಗ ಇನ್ನೂ ಸೈ ಟೈಮ್ ಸೆಟ್ ಮಾಡಿಲ್ಲ ರೀ.
ಎಂಟೂವರೆ ಆತ. ಹ್ಞೂ ಇದ್ರಾಗ ಎಂಟು ಆತು ತೋರಿ.
ಹ್ಞೂ ಆಸಿಪ್ಪ ನೋಡಿದೆ ಚಲೋ ಐತೆ ತೊ ಕುಂದ್ರಿ ನೋಡ್ರಿ.
ಮಸ್ತ್ ಐತೆ ನೋಡಿ ಫೋನ್. ಮಸ್ತ್ ಐತೆ ನಿತ್ಯ ಬೈಟ ಬೈಟ.
ನವಾಮಾಯಿ.
ಹ್ಞೂ
ಬಂದ್ರೆ ಮಾವ್ರ ಆಟೋದವ್ರು ಹೋಗಿ ಬರ್ತೈತೆ ತೋರ್ಪ.
ಹಾಂ ಹೋಗಿ ಬರ್ಬೇ.
ಇದು ನೋಡ್ರಿಪ್ಪ, ಅವು ಬೆಕ್ಕಿನ ವ್ಯವಸ್ಥೆ ಅಮ್ಮ.
ಹ್ಞೂ ನಾ ಐವತ್ತು ಫೋನ್ ಹಚ್ಚಿದೆ, ಫೋನೇ ಎತ್ತಲಿಲ್ಲವ.
ದಿನಾ ಒಂದಕ್ಕೆ ಸಾನಿ ಚಲೋ ಮಾಡ್ಬಿಟ್ಟ ತಡಿ ದಾದಿಗಳನ್ನ.
ಹ್ಞೂ ನವ
ಆಕೇನಂತಲ್ರಿ, ಎಲ್ಲಾರು ಹೋಗ್ಬಿಟ್ಟು ಬಂದಂದ್ರ ಅವು ಸಣ್ಣ ಹೋದವು, ನಾಯಿಗೆ ಬಾಯಿ ಸಿಕ್ಕಿಕ್ಕವು, ಜಪಾನ ಮಾಡಾರ್ಗಾರ ಕೊಟ್ರೆ ಚಲೋ ಆಕತ್ ಮಮ್ಮಿ ಅಂತ ಆಕಂತಲ್ರಿ.
ಹೌದು
ಅವು ನೋಡಿದ್ರೆ ನಮಗೆ ಎಲ್ಲಿ ಬೇಕಲ್ಲಿ ಇವು ಮಾಡಕ್ ಹತ್ಬಿಡವು ಮನ್ಯಾಗ ರೀ.
ಆಕೆಂತ ಹೌದವ್ವ.
ಹಾಗಾಗಿ
ಹೇಳ್ತಾನೆ ತಡಿಬೇ ಬಾ, ಎತ್ತಲಿಲ್ಲ ಫೋನ್.
ಇಲ್ಲಿ ಕೇಳ ಮಾಮ, ಯಾರ ಓಣ ತಗೊಂತಾರ ಅಂತ ಕೇಳ್ಬಿಡ್ರಿ.
ಓಣ್ಯಾಗ ತಗೊಳಂಗಿಲ್ಲ, ಹೊಳ್ ನಮ್ಮ ಮನೆಗೆ ತಂದು ಕೊಡ್ತಾಗ ಕರ್ಸಕತ್ತಿದ್ ಹೋದ್ರ ತಗೋರಿ ತಂದು.
ಎಲ್ ಅಲ್ಲಿ ಅಲ್ಲಿ ಮೀ
ಅವು ಇದು ಮಾಡತ್ತಾವ, ಪೋಟಿ
ಹೇಳಂತಡಿ,
ಅಲ್ಲಿ ಮೀನಕ್ಕೆ ಬರ್ತಾರಲ್ಮ ಯಾರ, ಅವಾಗ
ಸುಸ್ಸು ಮಾಡತ್ತಾವ.
ಕೇಳ್ತಾನ ತಡಿ, ಹೇಳ್ತಾನ ತಡಿ, ಹೇಳ್ತಾನ ತಡಿ, ಹೇಳ್ತಾನೆ.
ಕೇಳ್ರಿ ಯಾರ್ಯಾರು ಬೇಕೇನ್ರ ಅಂತೇಳಿ ತೊಗೊಂಬಂದು ಕೊಡ್ತೀವಂತ್ರಿ.
ಹಾಂ ಹಾಂ ಹಾಂ.
ಹ್ಞೂ ಬರ್ತೇವೆ ತಗೊಮ್ಮ. ಸಾನಿಯಾ, ಅದನ್ನ ಎಷ್ಟು ಸರ ತೆಗೆದು ತೆಗೆದು ನೋಡ್ತೀರಿ ನೀವು, ಎಷ್ಟು ಸರ ಇಲ್ಲದ
ಅಯ್ಯಯ್ಯ, ತೆಗದಷ್ಟು ನೋಡೋದನ್ ತಗೋ, ನಾ ಏನೇನ್ ಮಾಡತ್ತಿಲ್ಲ.
ಅದನ್ನ ಇಡ್ರಿ ಸಾಕ. ಅದು ಇದಾಕತ್ತಂತೇಳಿ ನಾನು ಅದನ್ನು ನಾನು ಹಿಡ್ಕೊರ್ಲಿಲ್ದಂಗೆ ಇಟ್ಟೀನಿ, ನೀವು ಹಂಗೆ ಚಾಲು ಮಾಡಿಬಿಟ್ಟಿರಲ್ಲ.
ನಿನಗೆ ಯಾರು ಹಿಡ್ಕೋಬೇಡ ಮಮ್ಮಿ?
ಅಲ್ಲ, ಅದ್ರ ಮ್ಯಾಗಿನ ಪೇಪರ್ ತೆಗೆದು ಎಲ್ಲರಿಗೂ ತೋರ್ಸೋದು, ಅದ್ರ ಮ್ಯಾಗಿನ ಪೇಪರ್ ತೆಗೆದ ಎಲ್ಲರಿಗೂ ತೋರ್ಸೋದು, ಮತ್ತೆ ಹಾಕೋದ ಪೇಪರ್, ಮತ್ತೆ ತೆಗೆದ ಮತ್ತೆ ಹಾಕೋದ.
ಹಾಂ ಹ್ಞೂ ಹಂಗೆ ಮಾಡಾಕತ್ತಾರ್ರಿ. ಇಡ ಅದು ಹೊಸಾದು ಇದ್ದಂಗೆ ಇರ್ಬೇಕದು ಹಂಗೆ. ನಾನು ಒಂದು ಸಲ ಹಿಡ್ಕೊಂಡು ಅದನ್ನ ಇದನ್ನ ಮಾಡಿಲ್ಲ ನಾನು, ಬರೀ ಅಲ್ಲಿ ಅಂಗಡ್ಯಾಗ ಓಪನ್ ಮಾಡಿದ್ದೆ.
ನಿನಗೆ ಯಾರು ಹಿಡ್ಕೋಬೇಡ ಅನ್ನಕ್ ಮಮ್ಮಿ ನೀನ.
ಅಯ್ಯಯ್ಯ ರೀ, ಇವ್ರಿಗೆ ನೋಡ್ರಿ ಎಷ್ಟು ಹೊಟ್ಟೆ ಕಿಚ್ಚು ಬಿದ್ದೈತಿ ಆ ಫೋನ್ ನನಗೆ ಕೊಡ್ಸಿದ್ದಕ್ಕೆ, ಅಕ್ಕನ ಅಕ್ಕಗೆ ತಂಗಿಗೆ, ಹೌದಿಲ್ಲ?
ಹ್ಞೂ ಆಕಿ ತಮ್ಮನ ಇಲ್ವಾ?
ನನಗೆ ಗೊತ್ತೈತಿ ದೀದಿ,
ಹಾಂ
ನನಗೆ ಗೊತ್ತೈತಿ ಆಕಿ ಕಡೆ ಬಾಳ ಹೊಟ್ಟೆ ಕಿಚ್ಚ ಕಾಣ್ಬೇಕತ್ತಂತಂದು.
ಏನಂತ? ಹೌದಿಲ್ಲ? ಹೌದಾ ಸಾನಿಯಾ?
ಇಲ್ವಾ?
ಹೊಟ್ಟೆ ಕಿಚ್ಚ ಆಗತೈತೆ.
ಇಲ್ಲ.
ಹಿಂಗೆ ನಾವು ಹೊಟ್ಟೆ ಕಿಚ್ಚು ಪಡಂಗಿಲ್ಲ, ನನ್ನ ಮಕ್ಳು ಖುಷಿ ಪಡ್ತಾರೆ. ಎಲ್ಲರೂ ಯೂಸ್ ಮಾಡ್ಲಂತಾನೆ, ಎಲ್ಲರೂ ನೋಡ್ಲಂತಾನೆ ನಾವು ತೊಗೊಂಡಿದ್ದೆ ಮನ್ಯಾಗ.
ನಾವು ನೋಡಿ ಐಫೋನ್ ತಗೊಂಡ್ವಿ, ಐಫೋನ್.
ಹ್ಞೂ, ಅದು ತೊಗೊಂಡಿದ್ದಕ್ಕೆ ಎಲ್ಲರಿಗೂ ಖುಷಿ ಐತಿ.
ಅದು ಐಫೋನ್ ಹಂಗೆ ಕಾಣಕುಂತಿಲ್ಲ, ಅದು ಸ್ಯಾಮ್ಸಂಗ್ ಹಂಗೆ ಕಾಣಕತ್ತೈತಿ ಅದು.
ಹಾಂ, ಈಕೆ ತೊಗೊಂಡು ಈಕೆ
ಹ್ಞೂ
ಎಷ್ಟು ಖುಷಿ ಆದ್ ಗೊತ್ತೇನ್ರಿ ನಮ್ಮ ಮನ್ಯಾಗ ಇದು ಒಂದು ಐಫೋನ್ ತೊಗೊಂಡದಕ್ಕೆ. ಎಲ್ಲ ಹುಡುಗರ್ಲಿಂತ್ರ ಹಿಡ್ದು ಎಲ್ಲ ನಮ್ಮ ಫ್ಯಾಮ್ಲಿಗೆ ಎಲ್ಲರಿಗೂ ಖುಷಿ ಆಗೈತೆ ರೀ ಫೋನ್ ತೊಗೊಂಡದಕ್ಕೆ. ನಿನ್ನ ನಂತರ ಅಮ್ಮ ಭಾಳ ಖುಷಿ ಪಟ್ರಿ, ಹೌದಲ್ಲ ಸಾನಿಯಾ?
ಹ್ಮ್.
ದಾದಿಮ್ಮ ಜಗ್ಗು ಇದು ಮಾಡಿದ್ಲು ಬಿಡು, ವಾ ಎಷ್ಟು ದೊಡ್ಡದೈತೆ ಫೋನ್, ಹೆಂಗೈತಿ ಮಸ್ತ್ ಐತೆ ಅಂತ ಹೇಳಿ.
ಬಾಯ್.
ಹ್ಞೂ, ಹೊಟ್ಟೆ ಕಿಚ್ಚಿಲ್ಲ ಏನು, ಹೌದಿಲ್ಲ?
ಇಲ್ವಾ? ತಡಿದಕ್ ಮತ್ತೀಗ ಪೇಪರ್ ಹಾಕ್ಬೇಕು.
ಅದೇ ಮತ್ತೆ ಪೇಪರ್ ಹಾಕೋದು, ಮತ್ತೆ ಇಡೋದು.
ಪೇಪರ್ ಹಾಕಿ ಒರೆಸಿ ಇಡೋದನ್ನ ಅದ್ರಲ್ಲಿಂತ್ರ ಯಾವಾಗ ವಿಡಿಯೋ ಮಾಡೇನೋ ಅನ್ಸಾಕತ್ತೆ ನನಗೆ ಪಟ ಪಟ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.